ಹಲವಾರು ತಿಂಗಳುಗಳಿಂದ ಹಾಲು ಉತ್ಪಾದಕರಿಗೆ ನೀಡಬೇಕಾಗಿರುವಂತಹ ಪ್ರೋತ್ಸಾಹ ಧನ ಬಿಡುಗಡೆಗೆ ಒತ್ತಾಯಿಸಿ ಹಾಗೂ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ಶನಿವಾರ ಮಂಡ್ಯದಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ ಅಂತ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಶೋಕ್ ಜೈರಾಮ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಬಜೆಟ್ನಲ್ಲಿ ಪ್ರೋತ್ಸಾಹ ಧನಕ್ಕೆ ಬಿಡುಗಡೆಯಾಗಿದ್ದ ಹಣವನ್ನು ಪಶುಪಾಲನಾ ಇಲಾಖೆ ಹಾಗೂ ಇತರ ಇಲಾಖೆಗಳಿಗೆ ಸರ್ಕಾರ ಬಳಕೆ ಮಾಡಿಕೊಂಡಿದ್ದು, ಈ ಬಗ್ಗೆ ಸ್ಪಷ್ಟನೆ ನೀಡಬೇಕು ಅಂತ ಆಗ್ರಹಿಸಿದರು. ಎಸ್ಸಿಪಿ, ಟಿಎಸ್ಪಿ ಹಣವನ್ನ ವಿವಿಧ ಯೋಜನೆಗಳಿಗೆ ಬಳಕೆ ಮಾಡಿಕೊಳ್ಳಲಾಗಿದೆ. ಹಾಲು ಉತ್ಪಾದಕರಿಗೆ ಹಲವಾರು ತಿಂಗಳುಗಳಿಂದ ಪ್ರೋತ್ಸಾಹ ಧನವನ್ನ ನೀಡಿಲ್ಲ ಅಂತ ಕಿಡಿಕಾರಿದ್ರು. ಕಾಂಗ್ರೆಸ್ ಪಕ್ಷ ಈ ಹಿಂದೆ 40% ಸರ್ಕಾರ ಅಂತ ಬಿಜೆಪಿಯ ಬಗ್ಗೆ ಆರೋಪ ಮಾಡಿತ್ತು. ಈಗ ಕಾಂಗ್ರೆಸ್ ಪಕ್ಷ ಅದೇ ಆರೋಪವನ್ನು ಎದುರಿಸ್ತಾ ಇದೆ ಅಂತ ತಿಳಿಸಿದ್ರು. ಇನ್ನು ತಕ್ಷಣವೇ ಹಾಲಿನ ಪ್ರೋತ್ಸಾಹ ಧನವನ್ನ ಬಿಡುಗಡೆ ಮಾಡಬೇಕು, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ವಾಪಸ್ ಪಡೆಯಬೇಕು, ವಿಸಿ ನಾಲೆಗಳಿಗೆ ನೀರು ವಿತರಿಸುವಂತೆ ಆಗ್ರಹಿಸಿ ನಾಳೆ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತೆ ಎಂದರು.
ಎಲ್ಲಾ ಸೆಕ್ಟರ್ಗಳ ಮೇಲೆ ಪರಿಣಾಮವನ್ನು ಬೀರ್ತಿದೆ. ಒಂದು ತೈಲ ಬೆಲೆ ಇದಾಯ್ತು ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇಂದ ಹಿಡಿದು ಸರ್ವಿಸಸ್ ಓಡಾಡುವಂಥವ್ರಿಗೆ ಎಲ್ಲರಿಗೂ ಖರ್ಚು ಹೆಚ್ಚಾಗುವಂಥದ್ದು. ಮನೇಲಿ 5 ಜನ ಇದ್ರೆ 5 ಜನಕ್ಕೂ ದರ ಹೆಚ್ಚಾಗುವಂಥದ್ದು. ಒಂದು ಸ್ಕೂಲ್ ಮಗು ಆಟೋದಲ್ಲಿ ಹೋಗ್ಬೇಕಂದ್ರೆ ಆಟೋ ದರ ಕೂಡ ಹೆಚ್ಚಾಗುವಂಥದ್ದು. ಈ ರೀತಿಯ ಪರಿಣಾಮ ಎಲ್ಲಾ ವರ್ಗದ ಮೇಲೆ ಬೀಳ್ತದೆ. ಇದಾದ್ಮೇಲೆ ರೈತರಿಗೆ ಇವತ್ತು ನಾವು ನ್ಯಾಯ ದೊರಕಿಸ್ತೀವಿ, ರೈತರ ಹೆಸರಿನಲ್ಲಿ ಬಂದಂತ ಈ ಸರ್ಕಾರ ಇವತ್ತು ನಮ್ಮ ಏನು ಹೈನುಗಾರಿಕೆಯಲ್ಲಿ ತೊಡಗಿರುವಂತದ್ದು, ಹಾಲಾಗ್ತಾ ಇರುವಂತ ಡೈರಿಗೆ ಹಾಲಾಗ್ತಾ ಇರುವಂತ ರೈತರಿಗೆ ಪ್ರೋತ್ಸಾಹ ಧನವನ್ನ 8 ತಿಂಗಳಿಂದ ಇವತ್ತು ಬಿಡುಗಡೆ ಮಾಡಿಲ್ಲ. ಅದಕ್ಕೆ ಬಿಡುಗಡೆ ಮಾಡಿದಂತ ಹಣ ಬಿಡುಗಡೆ ಆದಂತ ಸಂದರ್ಭದಲ್ಲಿ ಒಂದ್ ರೀತಿ ಡೆಸ್ಪರೇಟ್ ಆಗಿ ಅದನ್ನ ಬೇರೆ ಬೇರೆ ನಮ್ಮ ಖರ್ಚಿಗೆ ಗತಿ ಇಲ್ಲದಿರೋ ರೀತಿಯಲ್ಲಿ ಅದನ್ನ ಬೇರೆ ಖರ್ಚುಗಳಿಗೆ ಜಮಾ ಮಾಡ್ಕೊಂಡಿರುವಂತದ್ದು, ಪ್ರೋತ್ಸಾಹಧನ ಬಿಡುಗಡೆ ಮಾಡದೇನೆ ಅದನ್ನ ಜಮಾ ಮಾಡ್ಕೊಂಡಿರುವಂತದ್ದು ಇವತ್ತು ನಾವು ರಾಜ್ಯ ಸರ್ಕಾರದಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಪೆಟ್ರೋಲ್ ಡೀಸೆಲ್ ಜೊತೆಗೆ ಸ್ಟಾಂಪ್ ಡ್ಯೂಟಿ ಜೊತೆಗೆ ಎಲ್ಲಾ ರೀತಿಯ ದರವನ್ನ ಹೆಚ್ಚಳ ಮಾಡಿರುವಂತದ್ದೇ ಈ ರಾಜ್ಯ ಸರ್ಕಾರದ ಸಾಧನೆ ಆಗಿದೆ. ಏನಿವತ್ತು ಭಾರತೀಯ ಜನತಾ ಪಾರ್ಟಿ ಮೇಲೆ ಇವರು ಆರೋಪ ಮಾಡ್ತಾ ಇದ್ರು ಪರ್ಸೆಂಟೇಜ್ ಸರ್ಕಾರ ಅಂತೇಳಿ, ಇದನ್ನ ಮೀರಿ ಅವರ ಆಪಾದನೆ, ಅದು ನಿಜಾಂಶ ಅಲ್ಲ, ಅವರ ಆಪಾದನೆಯನ್ನ ಮೀರಿ ಇವತ್ತು ಪರ್ಸೆಂಟೇಜ್ ನಲ್ಲಿ ಸಾಧನೆ ಮಾಡ್ತಾ ಇರುವಂತದ್ದು, ರೆಕಾರ್ಡ್ ಮಾಡ್ತಾ ಇರುವಂತದ್ದು ಈ ಕಾಂಗ್ರೆಸ್ ಸರ್ಕಾರದ ಸಾಧನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ರೈತ ಇವತ್ತು ಟ್ರಾನ್ಸ್ಫಾರ್ಮರ್ ಹಾಕ್ಬೇಕು ಅಂತ ಹೇಳಿದ್ರೆ ಅವನೊಂದು ಕನಸಾಗ್ಬಿಟ್ಟಿದೆ ಇವತ್ತು. ಮೊದಲು ರಾಜ್ಯ ಸರ್ಕಾರನೇ 25,000ಕ್ಕೆ ಟ್ರಾನ್ಸ್ಫಾರ್ಮರ್ ಅನ್ನ ಕೊಡ್ತಾ ಇರುವಂತದ್ದು, ಇವತ್ತು 2-2.25 ಲಕ್ಷ ಟ್ರಾನ್ಸ್ಫಾರ್ಮರ್ ಖರ್ಚನ್ನ ಮಾಡಿರುವಂತದ್ದು, ದರನ ಮಾಡಿರುವಂತದ್ದು ಇದು ರಾಜ್ಯ ಸರ್ಕಾರ. ಇವೆಲ್ಲವನ್ನ ಖಂಡಿಸಿ ಈ ಮುಂದಿನ ದಿವಸಗಳಲ್ಲಿ ನಾವು ಇವತ್ತು ಆಗ್ರಹ ಪಡಿಸ್ತಾ ಇದ್ದೀವಿ. ನಾಳೆ ಒಂದು ಮಂಡ್ಯ ನಗರದಲ್ಲಿ ಬೃಹತ್ತಾದಂತಹ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ.
ತತ್ಕ್ಷಣವೇ ಹಾಲಿನ ಪ್ರೋತ್ಸಾಹಧನ ಏನು ತಡೆ ಇಟ್ಕೊಂಡಿದ್ದಾರೆ ಈ ರಾಜ್ಯ ಸರ್ಕಾರ, ಎಲ್ಲೋ ಒಂದ್ ಕಡೆ ಈ ಚುನಾವಣೆ ಮಧ್ಯದಲ್ಲಿ ರೈತರನ್ನ, ಜನರನ್ನ, ಜನಸಾಮಾನ್ಯರನ್ನ ಮರ್ತೋಗಿದ್ದಂತ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋ ನಿಟ್ಟಿನಲ್ಲಿ ನಾವು ನಾಳೆ ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ಹಾಲಿನ ಪ್ರೋತ್ಸಾಹಧನ ಏನಿದೆ ಅದನ್ನು ತತ್ಕ್ಷಣವೇ ಇವತ್ತು ಬಿಡುಗಡೆ ಮಾಡಬೇಕು. ಅದರಿಂದ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಏನಿದೆ ಅದನ್ನ ಎಲ್ಲ ರೈತರಿಗೂ ಒಂದು ಸಮಾಧಾನವನ್ನ ಕೊಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ಇವತ್ತು ಆಗ್ರಹ ಮಾಡ್ತಾ ಇದ್ವಿ. ಜೊತೆಗೆ ಇವತ್ತು ಹಾಲಿನ ದರನೂ ಕೂಡ, ಗ್ರಾಹಕರಿಗೆ ಹಾಲಿನ ದರನೂ ಕೂಡ ಯಾರು ಅರ್ಧ ಲೀಟರ್ ದಿವಸಕ್ಕೆ ಅರ್ಧ ಲೀಟರ್ ಕಾಲು ಲೀಟರ್ ತಗೊಂಡು ಬಳಕೆ ಮಾಡ್ತಾ ಇರುವಂತ ಗ್ರಾಹಕರಿಗೂ ಕೂಡ ಇವತ್ತು ಒಂದು ಶಾಕ್ ಕೊಟ್ಟಿದ್ದಾರೆ ಈ ರಾಜ್ಯ ಸರ್ಕಾರ. 2 ರೂಪಾಯಿ ದರವನ್ನ ಏಕಾಏಕಿ ಅವರಿಗೆ ಬೇಡ ಅಂತ ಹೇಳಿದ್ರು ಹಾಲಿನ ಮೊತ್ತವನ್ನ ಜಾಸ್ತಿ ಮಾಡ್ತೀವಿ ನಿಮ್ಗೆ, ಅದರಿಂದ ಜಾಸ್ತಿ ಮಾಡ್ತಾ ಇದೀವಿ ಅಂತ ಹೇಳಿ ನೆಪ ಕೊಟ್ಟು ಇವತ್ತು ಮತ್ತೆ ಹಾಲಿನ ಗ್ರಾಹಕರಿಗೂ ಕೂಡ ಹೆಚ್ಚಳ ಮಾಡಿರುವಂತದ್ದು, ದರವನ್ನ ಹೆಚ್ಚಳ ಮಾಡಿ ಶಾಕ್ ಕೊಡ್ತಾ ಇರುವಂತದ್ದು ಈ ರಾಜ್ಯ ಸರ್ಕಾರದ ಸಾಧನೆ. ಇದನ್ನೆಲ್ಲ ಖಂಡಿಸಿ ನಾಳೆ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಧರ್, ನಾಗರಾಜು, ಲಿಂಗರಾಜು, ಜವರೇಗೌಡ, ವೈರಮುಡಿ, ವಿನಯ್ ಉಪಸ್ಥಿತರಿದ್ದರು.